ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಸೋಮವಾರ. ಸೊ ಬೆಳಗ್ಗೆ 10:30 ಆಗಿದೆ. ನಾನು ಇವಾಗ ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು 2-3 ದಿನದಿಂದ ಸೀರೆ ಕುಚ್ಚು ಕಟ್ಟಿರೋದು ವೀಡಿಯೋಗಳು ಮಾಡ್ಕೊಳಕ್ಕಾಗಲಿಲ್ಲ. ಕುಚ್ಚು ವೀಡಿಯೋ ಮಾಡ್ಕೋತಾ ಇದ್ದೆ, ಬಟ್ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಾನು ಯಾವುದೂ ಮಾಡ್ಕೊಳಕ್ಕಾಗಲಿಲ್ಲ ಸೀರೆ ಕುಚ್ಚು ಕಟ್ಟಿರೋದು. ಬಟ್ ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಅದು ಸೀರೆ ಕುಚ್ಚು ಕಟ್ಟಿರೋದು ಯಾವ ಥರ ಬಂದಿದೆ ಏನು ಅಂತ ತೋರಿಸ್ತೀನಿ ನಾನು. ಜೊತೆಗೆ ಇವತ್ತೂ ಅಷ್ಟೇ ಸ್ವಲ್ಪ ಬಟ್ಟೆಗಳೆಲ್ಲ ಇದೆ ಪೆಂಡಿಂಗು, ಹೊಲಿಯೋದು ಹೊಲಿಬೇಕಾಗಿದೆ. ನಾನು ಇನ್ನೂ ನಾಷ್ಟ ಮಾಡಿಲ್ಲ. ಬೆಳಗ್ಗೆನೇ ಮೆಂತ್ಯಕಾಳು ತಿನ್ಕೊಂಡೆ ನಮ್ಮ ಯಜಮಾನ್ರ ಜೊತೆ. ಇದು ಮೆಂತ್ಯಕಾಳು ಮೊಳಕೆ ಕಟ್ಟಿ ಇಟ್ಕೊಂಡಿರ್ತೀವಿ. ಸೊ ನಮ್ಮ ಯಜಮಾನ್ರು ತಿನ್ಕೋತಾರಲ್ಲ, ಅವ್ರ ಜೊತೆ ನಾನು ಸ್ವಲ್ಪ ತಿನ್ಕೊಳ್ಳೋದ್ರಿಂದ ಬೆಳಗ್ಗೆ ಕಾಫಿ ಟೀ ಏನು ಕುಡಿಯೋದಿಲ್ಲ. ಇವಾಗ ನಾಷ್ಟ ಏನಾದರೂ ತಿನ್ಕೊಂಡು ಆಮೇಲೆ ಕಾಫಿ ಸ್ವಲ್ಪ ಮಾಡ್ಕೊಂಡು ಕುಡಿತೀನಿ ಅಷ್ಟೇ. ಬೆಳಗ್ಗೆ ಟೈಮ್ ಏನು ಕುಡಿಯೋದಿಲ್ಲ ನಾನು. ಇವಾಗ ಊಟ ಎಲ್ಲ ಮಾಡ್ಕೊಂಡು ಕುಡಿಬೇಕು. ವಿಡಿಯೋ ಮಾಡ್ಕೊಂಡಿಲ್ಲ ನಾನು ಅದು, ಬಟ್ ತೋರಿಸ್ತೀನಿ ಯಾವ ಥರ ಬಂದಿದೆ ಏನು ಅಂತ. ಆಮೇಲೆ ಇನ್ನೂ ಸ್ವಲ್ಪ ಎಂಬ್ರಾಯ್ಡಿಂಗ್ ಕೊಡೋದಿದೆ, ಅದೆಲ್ಲ ಸ್ವಲ್ಪ ಎಂಬ್ರಾಯ್ಡಿಂಗ್ ಕೊಟ್ಟು ಬರಬೇಕು ಹೋಗಿ. ಜೊತೆಗಿನ್ನೂ ಮಾರ್ಕ್ ಮಾಡಬೇಕು. ಮೊದಲೆಲ್ಲ ಹೆಂಗೆ ಅಂದರೆ ಅವರೇ ಮಾರ್ಕ್ ಮಾಡಿ ಹಾಕಿ ಕೊಡ್ತಾಯಿದ್ರು, ಬಟ್ ಇವಾಗ ಅವ್ರು ಮಾರ್ಕ್ ಮಾಡೋದಿಲ್ವಂತೆ, ನಾವೇ ಮಾರ್ಕ್ ಮಾಡಬೇಕಂತೆ. ಸೊ ಹಂಗಾಗಿ ಅವ್ರು ಮಾರ್ಕ್ ಮಾಡೋದಿಲ್ಲ ಅಂತ ಹೇಳಿದ್ರು. ನೋಡಿ, ಇಷ್ಟು ಬಟ್ಟೆಗಳಿದೆ ನೋಡಿ, ಇಷ್ಟಿದೆ. ಫಾಲ್ಸು ಲೈನಿಂಗು ಎಲ್ಲ ತೊಗೊಂಡು ಬಂದಿದ್ದೀನಿ, ಫಾಲ್ಸು ಲೈನಿಂಗು ಎಲ್ಲನೂ ನೋಡಿ. ಇಷ್ಟು ಒಂದು 8 ಸೀರೆ ಇದೆ ಇವತ್ತು ಕುಚ್ಚು ಕಟ್ಟೋದು. ಅಂದರೆ ಇವತ್ತು ಫಾಲ್ಸ್ ಅಟ್ಯಾಚ್ ಮಾಡ್ತೀನಿ ಅಷ್ಟೇ, ಸೀರೆ ಕುಚ್ಚೆಲ್ಲ ಕಟ್ಟೋದಿಲ್ಲ ಇವತ್ತು, ಬರೀ ಫಾಲ್ಸ್ ಅಟ್ಯಾಚ್ ಮಾಡಿ ಇಟ್ಕೋತೀನಿ. ಇಲ್ಲ, ನಾನು ಬೆಳಗ್ಗೆನೇ ಆಲ್ರೆಡಿ ಒಂದು ಸೀರೆ ಕುಚ್ಚು ಕಟ್ಟಿದ್ದಾಯಿತು. ಇವಾಗ ತಿಂಡಿ ಮಾಡ್ಕೊಂಡಿಲ್ವಲ್ಲ, ಸೊ ತಿಂಡಿ ತಿನ್ನೋಣ ಅಂತಂದು ಹೇಳ್ಬಿಟ್ಟು ಬಂದೆ. ಇನ್ನು ಆಮೇಲೆ ರಾತ್ರಿ ಸಾಂಬಾರು ಮಾಡಿದ್ದು ಸ್ವಲ್ಪ ಇದೆ. ಸಾಂಬಾರೇನು ಮಾಡೋ ಥರ ಇಲ್ಲ, ರಾತ್ರಿ ಮಟನ್ ಸಾಂಬಾರು ಮಾಡಿರೋದಿದೆ, ಮಟನ್ ಸಾರು. ಅದೇ ಮಟನ್ ಸಾರಿಗೇ ಅನ್ನ ಮಾಡಿದ್ದೀನಿ. ಊಟ ಮಾಡ್ಕೊಂಡಿದ್ದಾಯಿತು ನಾನು. ಸೊ ಇವಾಗ ಸ್ವಲ್ಪ ಕಾಫಿ ಕುಡಿಯೋಣ ಅಂತ. ತುಂಬ ಸೌಂಡ್ ಇದೆ. ಸೊ ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹೊರಗಡೆ ನಾಯಿ ಬೇರೆ ಕಟ್ಟಾಕಿದ್ದಾರೆ. ಸೊ ಅದು ಮಾತಾಡ್ಸಿಲ್ಲ ಅಂದರೆ ಹಂಗೇನೆ ಸೌಂಡ್ ಮಾಡ್ತಾ ಇರುತ್ತೆ. ಆಮೇಲೆ ನೆಟ್ಟು ಅಷ್ಟೇ, ನಿನ್ನೆ ಅಂತೂ ನಾನು ಫುಲ್ಲು ನೆಟ್ಟೇ ಸಿಕ್ಕಿಲ್ಲ. ಮಳೆ ಮೋಡ ಬೇರೆ ಆಗಿತ್ತು, ಮಳೆ ಬೇರೆ ಬರ್ತಾಯಿತ್ತು.
ನೆಟ್ಟೇ ಸಿಕ್ಕಿಲ್ಲ ನನಗೆ. ನೋಡೋಣ ಅಂತಂದು ಹೇಳ್ಬಿಟ್ಟು ಲೈವ್ ಕೂಡ ಮಾಡೋಕ್ಕೆ ಆಗಿಲ್ಲ ನನಗೆ. ಅದಕ್ಕೆ ನಿನ್ನೆ ನೈಟು ಸ್ಟಾರ್ಟ್ ಮಾಡಿದೆ, ನೋಡೋಣ ಸಿಗುತ್ತಾ ಅಂತ. ಸಿಕ್ಕಿತ್ತು ಸ್ವಲ್ಪ. ಸೊ ಪರವಾಗಿಲ್ಲ, 1 ಅವರ್ ಏನೋ ಮಾಡಿದೆ, 1-1.5 ಅವರ್ ಅಷ್ಟೇ ಮಾಡಿದ್ದಿದ್ದು. ಅದಾದಮೇಲೆ ಮಾಡೋಕ್ಕಾಗಲಿಲ್ಲ. ತುಂಬ ನೆಟ್ ಪ್ರಾಬ್ಲಮ್ ಆಗ್ತಾಯಿದೆ, ಏನು ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ವೀಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ. ನೆಟ್ಟು ತುಂಬಾ ಪ್ರಾಬ್ಲಮ್ ಆಗ್ತಿದೆ ನಮಗೆ. ಆಲ್ರೆಡಿ ಬೆಳಗ್ಗೆ ಒಂದು ಕಟ್ಟಿದ್ದೀನಿ ಅಲ್ವಾ, ಇನ್ನು ಜಾಸ್ತಿ ಕುತ್ಕೊಂಡ್ರೆ ಸೊಂಟ ನೋವು ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗಲೇ ಆಲ್ರೆಡಿ ಬೆಳಗ್ಗೆನೇ ಒಂದು ಕಟ್ಬಿಟ್ಟಿದ್ದೀನಿ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಿದ್ದಾಗೇ. ನನ್ನ ಮಗ ಮನೇಲಿದ್ದಾನೆ, ಸೊ ಅವನಿಗೋಸ್ಕರ ಅನ್ನ ಮಾಡಿದ್ದೀನಿ. ಮಟನ್ ಸಾಂಬಾರು ಇದೆಯಲ್ಲ, ಅವ್ನು ತಿನ್ಕೋತಾನೆ. ಕಾಫಿ ಒಂದು ಮಾಡ್ಕೋತೀನಿ ಅಷ್ಟೇ. ಅನ್ಕೋತೀನಿ ಕಾಫಿ ಅವಾಯ್ಡ್ ಮಾಡೋಣ, ಬಿಟ್ಬಿಡೋಣ ಅಂತ, ಬಿಡೋಕ್ಕಾಗ್ತಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಸ್ವಲ್ಪ ಆದರೂ ಕುಡಿಬೇಕು ಊಟ ಆದಮೇಲೆ, ಅದಕ್ಕೆ ಸ್ವಲ್ಪ ಕುಡಿಯೋಣ ಕಾಫಿನ ಅಂತ ಬಂದಿದ್ದೀನಿ ಅಡುಗೆ ಮನೆಗೆ. ಈ ಮಳೆಯಿಂದ ಆಮೇಲೆ ಮೋಡ ಮುಚ್ಕೊಂಡಿರುತ್ತಲ್ವ, ನೆಟ್ಟೇ ಸಿಗ್ತಿಲ್ಲ ಸರಿಯಾಗಿ, ಆ ಥರ ಆಗ್ಬಿಟ್ಟಿದೆ. ಆಮೇಲೆ ಲೈವ್ಗಳು ಆದ್ರೂ ಅಷ್ಟೇ, ಅವ್ರಿಗೆ ಲೈವ್ಗಳೇ ಸಪೋರ್ಟ್ ಮಾಡೋಕೆ ಹೋಗಬೇಕು, ಅವ್ರು ಬರ್ತಾರೆ ನಮ್ಮ ಲೈವ್ಗೆ, ನಾವು ಹೋಗಿ ಸಪೋರ್ಟ್ ಮಾಡಬೇಕು, ಇದೇ ಥರ ಆಗ್ತಿದೆ. ಈ ನೆಟ್ ಇಲ್ಲದೆ ಇರೋದ್ರಿಂದ ಯಾರಿಗೂ ಸಪೋರ್ಟ್ ಮಾಡೋಕ್ಕೂ ಆಗ್ತಿಲ್ಲ, ಹೋಗೋಕ್ಕೂ ಆಗ್ತಿಲ್ಲ, ಆ ಥರ ಆಗಿದೆ. ನೋಡಿ, ಕಾಫಿ ರೆಡಿ ಆಗ್ತಾಯಿದೆ. ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ಯಾರಿಗೆ ಬೇಕು ಕಾಫಿ ಬನ್ನಿ, ಮಾಡಿಕೊಡ್ತೀನಿ. ಕಾಫಿ ಕಾಫಿ ಯಾರಿಗೆ ಬೇಕು ಅಂತ ಹೇಳಿ. ಬೆಲ್ಲದ ಕಾಫಿ ಮಾಡ್ತಾಯಿದ್ದೀನಿ, ಬನ್ನಿ ಕುಡಿಯೋಣ ಬೆಲ್ಲದ ಕಾಫಿನ. ಕಾಫಿ ಪೌಡ್ರ್ ಎಲ್ಲಿಟ್ಟಿದ್ದೀನೋ ಹಿಂಗೇನೆ ತಲೆನೇ ಓಡ್ತಾ ಇಲ್ಲ ನನಗೆ. ನೋಡಿ, ಕಾಫಿ ಪುಡಿ ಎಲ್ಲ ಇಟ್ಟು ಮರ್ತಿದ್ದೀನಿ, ಇವಾಗ ಅದು ಹುಡುಕ್ಬೇಕು. ಇವಾಗ ಅಂಗಡಿಯಿಂದ ತೊಗೊಂಬಂದು ಕೊಟ್ಟ ಕೈಗೆ, ಅದು ಎಲ್ಲಿಟ್ನೋ ಸಿಕ್ತು ಕೊನೆಗೂ. ಹಿಂಗೇನೆ ಎಲ್ಲೋ ಇಟ್ಟಿರ್ತೀನಿ, ಇನ್ನೆಲ್ಲೋ ಮರ್ತಿರ್ತೀನಿ, ಏನಾಗ್ತಿದೋ ಮೈಂಡ್ ಗೊತ್ತಾಗ್ತಿಲ್ಲ. ಇಡೋದೊಂದು ಕಡೆ, ಹುಡ್ಕೋದೊಂದು ಕಡೆ. ತೋರಿಸ್ತೀನಿ ನಾನು, ಇದೇ ವಿಡಿಯೋದಲ್ಲೇ ಹಾಕಿರ್ತೀನಿ ನೋಡಿ. ಇನ್ನೂ ಅಷ್ಟೊಂದು ಸೀರೆ ಇದೆ, ಯಾವಾಗ ಕಟ್ತೀನೋ ಗೊತ್ತಿಲ್ಲ, ಕಟ್ಟಬೇಕು ಅದೆಲ್ಲನೂ. ಡೈಲಿ ವೀಡಿಯೋ ಬೇರೆ ಮಾಡಬೇಕು, ವೀಡಿಯೋಗಳು ಬಿಟ್ಬಿಟ್ಟಿದ್ದೀನಿ, ಮಾಡ್ತೀನಿ ಸ್ವಲ್ಪ. ಕೆಲಸಗಳೆಲ್ಲ ಸ್ವಲ್ಪ ಪೆಂಡಿಂಗ್ ಇದೆ, ಅದೆಲ್ಲ ಕೆಲಸ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಬನ್ನಿ ಕಾಫಿ ಮಾಡಿಕೊಡ್ತೀನಿ, ಸ್ಟ್ರಾಂಗ್ ಕಾಫಿ ಕುಡಿಯೋಣ. ಬೆಲ್ಲದ ಕಾಫಿ ಮಾಡ್ತೀನಿ, ಯಾರಿಗೆಲ್ಲ ಬೇಕು ಬನ್ನಿ ಬೆಲ್ಲದ ಕಾಫಿ. ನಮ್ಮ ಮನೇಲಿ ಸಕ್ಕರೆ ಕಾಫಿ ಮಾಡಲ್ಲ ನಾವು, ಬೆಲ್ಲದ ಕಾಫಿ ಮಾಡ್ತೀವಿ ನಾವು.
ಕಾಫಿ ರೆಡಿ ಮಾಡೋಕ್ಕೂ ಮುಂಚೆ ಯಾರ್ಯಾರೆಲ್ಲ ಇನ್ನೂ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ವಿಡಿಯೋ ನೋಡೋರೆಲ್ಲರಿಗೂ ಒಂದು ಲೈಕ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ ಇವಾಗೇನೆ ಒಂದು ಲೈಕ್ ಕೊಟ್ಬಿಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಟೈಲರಿಂಗ್ ಬಗ್ಗೆ ನಿಮ್ಗೆ ಏನಾದರೂ ಬೇಕು ಅಂದರೆ ಕೇಳಿ ನನಗೆ. ಮಾರ್ಕಿಂಗು ಅಷ್ಟೇ, ಕುಚ್ಚುಗಳು ಅಷ್ಟೇ ಅನ್ಕೋತೀನಿ ಹಾಕೋಣ ಹಾಕೋಣ ಅಂತ, ಬಟ್ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ನನಗೆ ಅದು ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ನೋಡೋಣ, ಇನ್ಮೇಲೆ ಟೈಲರಿಂಗ್ದು ಸ್ವಲ್ಪ ವೀಡಿಯೋಸ್ ಹಾಕಬೇಕು. ಟೈಮ್ ಸಾಕಾಗ್ತಾ ಇಲ್ಲ ಅಷ್ಟೇ. ಇದು ಮಾಡಿಕೊಂಡು ಅದು ಮಾಡಿಕೊಂಡು ಎಡಿಟಿಂಗು ಎಲ್ಲ ಟೈಮ್ ಸ್ವಲ್ಪ ಅಡ್ಜಸ್ಟ್ ಆಗ್ತಿಲ್ಲ, ಅದಕ್ಕೋಸ್ಕರ ನಾನು ಆಗ್ತಾಯಿಲ್ಲ ಅಷ್ಟೇ. ನೋಡ್ಬೇಕು ಇನ್ಮೇಲೆ ಟೈಮ್ ಆದರೂ ಮಾಡ್ಕೊಳ್ಳೋಣ ಅಂತೀನಿ, ಅಲ್ಲಲ್ಗೆ ಅಲ್ಲಲ್ಗೆ ಸರಿ ಹೋಗ್ತಾ ಇರುತ್ತೆ ಟೈಮೇ ಸಾಕಾಗ್ತಾ ಇಲ್ಲ ಎಲ್ಲ ಮಾಡ್ಕೊಳ್ಳೋಕ್ಕೆ. ಟೈಮ್ ಸರಿಯಾಗಿ ಊಟ ಇಲ್ಲ, ಟೈಮ್ ಸರಿಯಾಗಿ ನಿದ್ದೆ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಹೊಟ್ಟೆ ಹಶ್ವಾಗಿದ ತಕ್ಷಣ ಸ್ವಲ್ಪ ಕಾಫಿ ಕುಡಿಯೋದು, ಇದು ಮಾಡೋದು, ಕೆಲಸ ಮಾಡೋದು, ಆ ಥರ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಲೈಕ್ ಕೊಟ್ಟಿಲ್ಲ ಇನ್ನು, ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ಏನು ಗೊತ್ತಾ, ಈ ಲೈವ್ಗಳಲ್ಲಿ ಕುತ್ಕೊಂಡ್ಬಿಟ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಈ ಲೈವ್ ಮಾಡ್ತಾ ಮಾಡ್ತಾ ಇವಾಗ ವಾಚ್ ಅವರ್ ಕೂಡ ಕಡಿಮೆ, ಏನು ತೋರಿಸ್ತಾ ಇಲ್ಲ. ಈ ಲೈವ್ಗಳು ಅಟೆಂಡ್ ಮಾಡಿ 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 ನಮಗೆ ಮನೆ ಕೆಲಸಗಳಾಗ್ತಾ ಇಲ್ಲ, ಟೈಲರಿಂಗ್ ಕೆಲಸಗಳಾಗ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ಲೈವ್ ಮಾಡೋದಕ್ಕಿಂತ ವೀಡಿಯೋನ ಬೆಸ್ಟ್ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಲೈವ್ಗಳು ಮಾಡ್ಕೊಂಡು ಮಾಡ್ಕೊಂಡು 2 ಅವರ್ 3 ಅವರ್ ಕೂತ್ಕೋತೀವಿ, ಎಷ್ಟೊಂದು ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಸೊ ಅದ್ರ ಬದಲು ವೀಡಿಯೋ ಮಾಡೋಕ್ಕೋದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಬಟ್ ನನಗೆ ವೀಡಿಯೋ ಮಾಡೋಕ್ಕೋದಕ್ಕೂ ಸ್ವಲ್ಪ ಪೆಂಡಿಂಗ್ ಕೆಲಸಗಳಿದೆ, ಸೊ ಅದಕ್ಕೋಸ್ಕರ ಮುಗಿಸ್ಕೋತಾ ಇದ್ದೀನಿ ಅಷ್ಟೇ. ಒಂದೊಂದ್ಸರಿ ಯೋಚನೆ ಮಾಡ್ತೀನಿ ನಾನು, ಈ ವಿಡಿಯೋ ನೋಡಿ ಲೈವ್ ಒಬ್ರಿಗೆ ಹೋದರೆ ಒಬ್ರಿಗೆ ಸಿಟ್ಟು, ಒಬ್ರಿಗೆ ಹೋದರೆ ಒಬ್ರಿಗೆ ಸಿಟ್ಟು, ಅಯ್ಯೋ ಅವ್ರಿಗೆ ಹೋದರು ನಮಗೆ ಬಂದಿಲ್ಲ ಲೈವ್ಗೆ ಅಟೆಂಡ್ ಮಾಡೋಕ್ಕೆ, ಆ ಥರ ಎಲ್ಲ ಹೇಳ್ತಾರೆ. ಯಾಕಂದರೆ ಅವರು ನಮಗೆ ಬರ್ತಾರೆ, ನಾವು ಹೋಗಲೇಬೇಕು. ಹೋಗಿಲ್ಲ ಅಂದರೆ ನಮಗೂ ಯಾರು ಸಪೋರ್ಟ್ ಮಾಡೋದಿಲ್ಲ. ಬಟ್ ನಮ್ಗೆ ಹೆಂಗಾಗ್ತಿದೆ ಅಂದರೆ ನನಗೆ ಕೆಲಸಗಳಾಗ್ತಿಲ್ಲ, ಟೈಲರ್ ಕೆಲಸಗಳು. ಈ ಲೈವ್ಗಳು ಅಟೆಂಡ್ ಮಾಡ್ತಾ ಮಾಡ್ತಾ ಟೈಲರ್ ಕೆಲಸಗಳು ಡಿಲೇ ಆಗ್ತಿದೆ. ಏನು ಹೆಂಗೆ ತಲೆನೇ ಓಡ್ತಾ ಇಲ್ಲ ನನಗೆ, ಏನು ಮಾಡಬೇಕು ಏನು ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ಆ ಥರ ಆಗ್ಬಿಟ್ಟಿದೆ. ಏನು ಮಾಡೋದು? ಏನಾದರೂ ಒಂದು ಐಡಿಯಾ ಕೊಡಿ, ಏನು ಮಾಡಬೇಕು ಅಂತ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ.
ಎಲ್ಲನೂ ಯಾವ ಥರ ಮ್ಯಾನೇಜ್ ಮಾಡಲಿ ಹೇಳಿ, ನನಗೆ ಗೊತ್ತಾಗ್ತಿಲ್ಲ. ನನಗೆ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕೆಲಸ ಬಾಕಿ ಉಳ್ಕೊಳ್ಳುತ್ತೆ. ಎಲ್ಲ ಕೆಲಸ ಮುಗಿಯೋಕೆ ಆಗ್ತಿಲ್ಲ. ಈ ಕಡೆ ವಿಡಿಯೋನೂ ಆಗ್ತಿಲ್ಲ, ಆ ಕಡೆ ಕೆಲಸಗಳು ಆಗ್ತಿಲ್ಲ, ಲೈವ್ಗಳು ಅಟೆಂಡ್ ಆಗ್ತಿಲ್ಲ, ಒಂದು ಕಡೆ ನೆಟ್ಟು ಕೈ ಕೊಡ್ತಾ ಇದೆ. ಏನು ಮಾಡೋದು ಗುರುವೇ ಗೊತ್ತಾಗ್ತಿಲ್ಲ. ಕಾಫಿ ಬೇಕಾ? ಯಾರಿಗೆ ಬೇಕು ಹೇಳಿ ಕಾಫಿ? ಏನು ಗೊತ್ತಾ, ಬೇಜಾರಾಗ್ತಿರುತ್ತಲ್ವ ಒಬ್ಳಿಗೆ, ಅದಕ್ಕೋಸ್ಕರ ತಮಾಷೆಗೆ ಮಾತಾಡ್ತೀನಿ ಅಷ್ಟೇ ನಾನು. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಒಬ್ಬಳೇ ಇದ್ದು ಇದ್ದು ಬೇಜಾರಾಗ್ತಿರುತ್ತಲ್ವ, ಯಾರ ಜೊತೆ ಮಾತಾಡಲಿ, ನಿಮ್ಮ ಜೊತೆ ತಾನೇ ಮಾತಾಡಬೇಕು, ಅದಕ್ಕೋಸ್ಕರ ಮಾತಾಡ್ತೀನಿ ಅಷ್ಟೇ. ಸೊ ಅದು ಏನಪ್ಪ ಇವ್ರು ಹಿಂಗೆ ಮಾತಾಡ್ತಾರೆ ಅಂತ ತಪ್ಪು ತಿಳ್ಕೊಬೇಡಿ. ನಮ್ಮನೇಲಿ ನನ್ನ ಮಗನೂ ಮಾತಾಡಲ್ಲ, ನಮ್ಮ ಯಜಮಾನ್ರೂ ಅಷ್ಟು ಮಾತಾಡಲ್ಲ. ನಮ್ಮನೇಲಿ ಸೈಲೆಂಟಾಗಿ ಇರ್ತಾರೆ ಇಬ್ಬರೂ. ನಾನು ಯಾರ ಜೊತೆನೂ ಹೋಗೋದಿಲ್ಲ, ಕೆಲಸಗಳಿರುತ್ತಲ್ವ, ಕೆಲಸ ಮಾಡಿಕೊಂಡು ನನ್ನ ಪಾಡಾಯಿತು ನಾನಾಯಿತು ಅಂತ ಇರ್ತೀನಿ. ಹಿಂಗೆ ವೀಡಿಯೋ ಮುಂದೆ ಬಂದಾಗ ಅಥವಾ ಲೈವ್ಗಳಲ್ಲಿ ಮಾತಾಡೋದು ಅಷ್ಟೇ. ಸೊ ಅದಕ್ಕೆ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಸುಮ್ಮನೆ ತಮಾಷೆಗೆ ಒಬ್ಳಿಗೆ ಬೇಜಾರಾಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ತಮಾಷೆಗೆ ಮಾತಾಡ್ತೀನಿ ಅಷ್ಟೇ ನಾನು. ನನ್ನ ಮಗ ನನಗೆ, ನನ್ನ ಮಗನಿಗೆ ನನಗೆ ಕಾಫಿ ರೆಡಿ ಆಯಿತು. ಮತ್ತು ಯಾರಿಗೆ ಬೇಕು ಹೇಳಿ ಕಾಫಿ? ಕಾಫಿ ಬೇಕಾಗಿರೋರು ಕೈ ಎತ್ತಿ, ಅವ್ರಿಗೆಲ್ಲ ಕಾಫಿ ಕಳಿಸ್ತೀನಿ ನಾನು, ಆಯಿತಾ? ಇಲ್ಲಾಂದರೆ ಕಮೆಂಟ್ ಮಾಡಿಬಿಡಿ, ಒಂದು ಕಪ್ ಕಾಫಿ ಕೊಡಿ ಅಂತ. ನನ್ನ ಮಗನಿಗೆ ಕಾಫಿ ಕೊಟ್ಟು ಬಂದೆ. ಸೊ ನಾನು ಕಾಫಿ ಕುಡಿಬೇಕು ಇವಾಗ. ಇದೇ ವಿಡಿಯೋದಲ್ಲೇ ಹಾಕ್ತೀನಿ ಫ್ರೆಂಡ್ಸ್, ಅದು ಸೀರೆಗಳು ಕುಚ್ಚು ಕಟ್ಟಿರೋದು ನೋಡಿ. ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಕಟ್ಟಿದ ಮೇಲೆ ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಅದಕ್ಕೂ ಮುಂಚೆ ಕಟ್ಟೋವಾಗ ಮಾಡ್ಕೊಳ್ಳೋಣ ಅನ್ಕೋತೀನಿ, ಬಟ್ ಆಗಲಿಲ್ಲ.
ನೋಡಿ ಫ್ರೆಂಡ್ಸ್, ಇದೇ ಸೀರೆನೇ, ಒಂದೇ ಥರ ಸೀರೆ ಎರಡು ಬಂದಿತ್ತು. ಸೊ ಅದಕ್ಕೋಸ್ಕರನೇ ಬೆಳಗ್ಗೆನೇ ಕೂತ್ಕೊಂಡು ಒಂದು ಸೀರೆ ಮುಗಿಸಿದ್ದೀನಿ. ಇವಾಗ ಊಟ ಮಾಡಿ ಇನ್ನೊಂದು ಸೀರೆ ಕಟ್ಟಬೇಕು. ನೋಡಿ, ತುಂಬ ಚಿಕ್ಕದಾಗಿ ಕಟ್ಟಿಸ್ಕೊಂಡಿದ್ದಾರೆ. ನೋಡಿ, ತುಂಬ ಚಿಕ್ಕದಾಗಿ ಕಟ್ಟಿಸ್ಕೊಂಡಿದ್ದಾರೆ. ಆಮೇಲೆ ಗಮ್ ಹಾಕಿದ್ದೀನಿ. ಇವಾಗ ಗಮ್ ಹಾಕ್ಬಿಟ್ಟು ಫ್ಯಾನ್ಗಳಿಗೆ ಆರೋದಕ್ಕೆ ಇಟ್ಟಿದ್ದೀನಿ.
ಗಮ್ ಹಾಕಿಲ್ಲ ಅಂದರೆ ನಾವು ಏನಾದರೂ ಗಂಟು ಹಾಕೋದನ್ನು ಲೂಸಾಗಿ ಏನಾದರೂ ಹಾಕಿದ್ವಿ ಅಂದರೆ ಬಿಚ್ಕೊಂಡ್ಬಿಡುತ್ತೆ. ಸೊ ಸ್ವಲ್ಪ ಗಮ್ ಹಾಕಿದ್ರೆ ಸೇಫ್ಟಿಯಾಗಿರುತ್ತೆ ಅಂತೇಳ್ಬಿಟ್ಟು ನಾನು ಎಲ್ಲ ಸೀರೆಗೂ ಕುಚ್ಚೆಲ್ಲ ಕಟ್ಟಿ ಆದಮೇಲೆ ಸ್ವಲ್ಪ ಗಮ್ ಹಾಕ್ಬಿಟ್ಟು ಗಾಳಿಗೆ ಒಣಗಿಸ್ತಿದ್ರೆ ಏನೂ ಆಗೋದಿಲ್ಲ. ನೋಡಿ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಗ್ರೀನ್ ಆದಮೇಲೆ ಪಿಂಕ್ ಬಂದಿದೆ ನೋಡಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ಕೆಲವರೆಲ್ಲ ತುಂಬ ದೊಡ್ಡದಾಗಿ ಕೇಳ್ತಾರೆ, ಬಟ್ ಇವರು ತುಂಬ ಚಿಕ್ಕದಾಗಿ ಬೇಕು ನನಗೆ, ಬೇಬಿ ಕುಚ್ಚು ಥರ ಅಂತ ಹಾಕ್ಸ್ಕೊಂಡಿದ್ದಾರೆ ಫ್ರೆಂಡ್ಸ್. Thank you friends.